ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ತಾನೇ ಮಳೆಗಾಲ ಶುರುವಾಗ್ತಾ ಇರೋದ್ರಿಂದ ಜೊತೆಗೆ ಮಾವಿನಕಾಯಿ ಸೀಸನ್ನು ಕೂಡ ಶುರುವಾಗ್ತಾ ಇದೆ. ಹಾಗಾಗಿ ಮಲೆನಾಡು ಭಾಗದಲ್ಲಿ ಮಾವಿನಕಾಯಿನ ಬಳಸಿ ಅಪ್ಪೆ ಹುಳಿ ಅಂತ ಒಂದು ರೆಸಿಪಿ ಮಾಡ್ತಾರೆ. ಅದನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಾರಲ್ಲ, ಅದೇ ಮಿಡಿ ಮಾವಿನಕಾಯಿ ದೊಡ್ಡದಾದ ಮೇಲೆ ಅದರಿಂದ ಅಪ್ಪೆ ಹುಳಿ ಮಾಡ್ತಾರೆ. ಅದು ತುಂಬ ಟೇಸ್ಟ್ ಇರುತ್ತೆ, ಹಾಗೆ ಒಳ್ಳೆ ಫ್ಲೇವರ್ ಇರುತ್ತೆ, ಜೊತೆಗೆ ಸಿಕ್ಕಾಪಟ್ಟೆ ಹುಳಿ ಇರುತ್ತೆ. ನಮ್ಮಲ್ಲಿ ಅಪ್ಪೆ ಹುಳಿ ಮಾವಿನಕಾಯಿ ಸಿಗೋದಿಲ್ಲ. ಹಾಗಾಗಿ ತೋತಾಪುರಿ ಮಾವಿನಕಾಯಿನ ಬಳಸಿ ಅಪ್ಪೆ ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇದನ್ನು ಮಾವಿನಕಾಯಿ ರಸಮ್ ಅಂತಲೂ ಹೇಳ್ಬೋದು. ನೋಡಿರಿ, ಬಿಸಿಯನ್ನು ಅದಕ್ಕೆ ಎರಡು ಚಮಚ ತುಪ್ಪ ಹಾಕ್ಕೊಂಡು ಈ ಮಾವಿನಕಾಯಿ ಅಪ್ಪೆ ಹುಳಿನ ಕಲಿಸ್ಕೊಂಡು ಊಟ ಮಾಡಿದರೆ ಎಷ್ಟು ರುಚಿಕಟ್ಟಾಗಿರುತ್ತೆ ಅಂದರೆ ಖಂಡಿತ ನನ್ನ ವೀಕ್ಷಕರೇ ನೀವೊಮ್ಮೆ ಟ್ರೈ ಮಾಡಿ. ಅಷ್ಟೇ ಅಲ್ಲದೆ ಮಳೆ ಬರ್ತಾ ಇರುವಾಗ ಚಳಿ ಇರುತ್ತಲ್ಲ, ಆಗ ಲೋಟದಲ್ಲಿ ಹಾಕ್ಕೊಂಡು ಕುಡಿತಾ ಇದ್ವಿ ಅಂದರೆ ಆ ಸುಖನೇ ಬೇರೆ, ಅಷ್ಟು ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಅಂದರೆ ನಾವು ಮಾವಿನಕಾಯಿನ ಹೆರೆದ್ಬಿಟ್ಟು ಒಂದು ಯೂಸ್ ಆ್ಯಂಡ್ ಥ್ರೋ ಬಾಕ್ಸಲ್ಲಿ ಹಾಕಿ ರೀಫ್ರಿಜರಲ್ಲಿ ಇಟ್ಕೊಂಡ್ವಿ ಅಂದರೆ ವರ್ಷದ ತನಕನೂ ಬಳಸ್ಕೋಬೋದು. ಅದನ್ನು ನಾವು ಇಡೀ ವರ್ಷದಲ್ಲಿ ಯಾವಾಗಾದರೂ ಮಾವಿನಕಾಯಿ ಚಿತ್ರಾನ್ನನಾದರೂ ಮಾಡ್ಕೋಬೋದು, ಜ್ಯೂಸ್ ಆದರೂ ಮಾಡ್ಕೋಬೋದು, ಚಟ್ನಿನಾದರೂ ಮಾಡ್ಕೋಬೋದು, ಅಪ್ಪೆ ಹುಳಿನಾದರೂ ಮಾಡ್ಕೋಬೋದು. ಹಾಗಾಗಿ ನಾನು ಇಡೀ ವರ್ಷಕ್ಕಾಗುವಷ್ಟು ಮಾವಿನಕಾಯಿನ ಹೀಗೆ ತುರ್ಕೊಂಡು ಒಂದು ಎರಡು ಬಾಕ್ಸಲ್ಲಿ ಹಾಕಿ ರೀಫ್ರಿಜರಲ್ಲಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಇಡೀ ವರ್ಷ ನಮ್ಮನೇಲಿ ಮಾವಿನಕಾಯಿ ಇರುತ್ತೆ. ಹಾಗಾಗಿ ನಾನು ಮಾರ್ಕೆಟಿಂದ ಮಾವಿನಕಾಯಿ ತಂದು ಸ್ವಚ್ಛವಾಗಿ ತೊಳ್ಕೊಂಡು ಸಿಪ್ಪೆ ತೆಗೆದು ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಅಪ್ಪೆ ಹುಳಿ ಮಾಡಲಿಕ್ಕೆ ಎರಡು ತೋತಾಪುರಿ ತೊಗೊಂಡು ಸಿಪ್ಪೆ ತೆಗೆದು ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ. ಹೆಚ್ಚಿ ರೆಡಿ ಮಾಡ್ಕೊಂಡಂಥ ಮಾವಿನಕಾಯಿನ ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ. ಮೂರು ಹಸಿಮೆಣಸಿನ್ಕಾಯಿನ ಎರಡು ಭಾಗ ಮಾಡಿ ಹಾಕಿ, ಜೊತೆಗೆ ರುಚಿಗೆ ಅರ್ಧ ಟೀ ಸ್ಪೂನಷ್ಟು ದಪ್ಪ ಉಪ್ಪನ್ನು ಸೇರಿಸಿ, ಮಾವಿನಕಾಯಿ ಹೋಳು ಮುಳುಗೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನೇ ಹಾಕಿ, ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬಂದ ನಂತರ ಸ್ಟವ್ ಆಫ್ ಮಾಡಿ. ಕುಕ್ಕರ್ ತಣ್ಣಗಾದ ನಂತರ ವೆಯ್ಟ್ ತೆಗೆದು ಮುಚ್ಚಳ ತೆಗೀರಿ. ಹಾಂ ನೋಡಿ, ಮಾವಿನಕಾಯಿ ಹೋಳು ಬೆಂದು ಪೇಸ್ಟ್ ಥರ ಆಗೋಗಿದೆ. ಇದನ್ನು ಸ್ವಲ್ಪ ಮಸ್ಕೋಬೇಕು ಅಥವಾ ಒಂದು ಜಾಲರಿಯಿಂದ ಸೋಸ್ಕೊಳ್ಳಿ. ಕೊನೆಗೆ ಒಂದೆರಡು ಟೀ ಸ್ಪೂನಷ್ಟು ವೇಸ್ಟ್ ಇರುತ್ತೆ, ಅದನ್ನು ತೆಗೆದುಬಿಡಿ.
ನಂತರ ನಾನಿಲ್ಲಿ ಕುಡಿಯುವ ನೀರಿನ ಲೋಟದಲ್ಲಿ ಎರಡರಿಂದ ಮೂರು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನನಗೆ ಇಷ್ಟು ತೆಳ್ಳಗಿದ್ದರೆ ಸಾಕು. ನಿಮಗೆ ಇನ್ನೂ ಸ್ವಲ್ಪ ತೆಳ್ಳಗಿರಬೇಕು ಅಂದರೆ ಇನ್ನೂ ಒಂದು ಲೋಟ ಅಥವಾ ಎರಡು ಲೋಟ ನೀರನ್ನು ಸೇರಿಸ್ಕೋಬೋದು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಬೆಲ್ಲ ಬಳಸ್ತಾ ಇದ್ದೀನಿ. ಅದನ್ನು ನಾನು ಬೆಲ್ಲ ಕರಗಿಸಿ ಸೋಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಎರಡು ಟೀ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹುಳಿ ಕುದಿಯಲು ಶುರುವಾದಾಗ ಫ್ರೆಶ್ ಆಗಿರುವಂಥ ಕರಿಬೇವಿನ ಎಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಿ. ಇಲ್ಲಿ ಒಂದು ಟೀ ಸ್ಪೂನಷ್ಟು ಕಾಳುಮೆಣಸನ್ನ ಕುಟ್ಟಿ ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಪುನಃ ಮಿಕ್ಸ್ ಮಾಡಿ. ಒಳ್ಳೆ ಫ್ಲೇವರ್ ಬರ್ತಾಯಿದೆ ನೋಡಿ, ಘಮ ಘಮ ಅಂತ ಇದೆ. ಕೊನೆಗೆ ಒಗ್ಗರಣೆ ಹಾಕಬೇಕಾಗತ್ತೆ. ಒಗ್ಗರಣೆಗೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕಿ, ತುಪ್ಪ ಹದವಾಗಿ ಕಾದ ನಂತರ ಅರ್ಧ ಟೀ ಸ್ಪೂನು ಸಾಸಿವೆ, ಮುಕ್ಕಾಲು ಟೀ ಸ್ಪೂನು ಜೀರಿಗೆ ಸೇರಿಸಿ, ಜೀರಿಗೆ ಸಾಸಿವೆ ಚಟಪಟ ಸಿಡಿದ ನಂತರ ಅದನ್ನು ಅಪ್ಪೆ ಹುಳಿಗೆ ಸೇರಿಸ್ಕೊಳ್ಳಿ. ಆಹಾ, ಮನೆಯೆಲ್ಲ ಘಮ ಘಮ ಅಂತ ಇದೆ ನೋಡಿ. ಹೇಳಿ ಕೇಳಿ ಮಾವಿನಕಾಯಿ ರಸಮ್ ಇದು. ಹುಳಿ ಚೆನ್ನಾಗಿ ಕುದಿಯಲು ಶುರುವಾದಾಗ ಇಂಗನ್ನು ಹಾಕಬೇಕಾಗತ್ತೆ. ಈ ಅಪ್ಪೆ ಹುಳಿಗೆ ಇಂಗು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಪುನಃ ಮಿಕ್ಸ್ ಮಾಡಿ. ಈಗ ಅಪ್ಪೆ ಹುಳಿ ರೆಡಿಯಾಗಿದೆ. ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಪ್ರೀತಿಯ ವೀಕ್ಷಕರೇ, ಹಾಗೆ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದಾರೋ ನೀವೆಲ್ಲ ಈ ರೆಸಿಪಿನ ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.